ಅಡಿಕೆ ವ್ಯಾಪಾರಿಯೋರ್ವ ಕೃಷಿಕರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿ ಪರಾರಿಯಾದ ಘಟನೆಗೆ ಸಂಬಂಧಿಸಿದಂತೆ ಅಶೋಕ್ ಶೆಟ್ಟಿ ಸರಪಾಡಿ ನೇತೃತ್ವದಲ್ಲಿ ರೈತರು ನ್ಯಾಯಕ್ಕಾಗಿ ಶಾಸಕ ರಾಜೇಶ್ ನಾಯ್ಕ್ ಅವರನ್ನ ಭೇಟಿಯಾಗಿ ಮನವಿಯನ್ನು ನೀಡಿದ್ದಾರೆ. ಬಳಿಕ ವಕೀಲರ ಜೊತೆ ಪ್ರಕರಣದ ಬಗ್ಗೆ ಯಾವ ರೀತಿಯಲ್ಲಿ ಮುಂದುವರಿಯಬಹುದು ಎಂಬುದರ ಬಗ್ಗೆ ಸಮಾಲೋಚನೆಯನ್ನು ನಡೆಸಿದ್ರು. ರೈತರ ಹಿತರಕ್ಷಣಾ ಸಂಘ ಸರಪಾಡಿ ವಲಯದ ಅಧ್ಯಕ್ಷ ಸರಪಾಡಿ ಅಶೋಕ್ ಶೆಟ್ಟಿ ಅವರ ನೇತೃತ್ವದಲ್ಲಿ ರೈತರು ಈಗಾಗಲೇ ಅಧಿಕಾರಿಗಳನ್ನ ಭೇಟಿಯಾಗಿ ವಿಶ್ವಾಸದಿಂದ ನಡೆಯುತ್ತಿದ್ದ ವ್ಯವಹಾರವನ್ನ ದುರುಪಯೋಗಪಡಿಸಿರುವ ಆತ ಸುಮಾರು 70ಕ್ಕೂ ಅಧಿಕ ಬೆಳೆಗಾರರಿಗೆ ವಂಚಿಸಿದ್ದು ಅದರ ಮೊತ್ತ 10 ಕೋಟಿ ರೂಪಾಯಿ ದಾಟಿರುವ ಸಾಧ್ಯತೆ ಇದೆ. ಆರೋಪಿಯನ್ನ ಬಂಧಿಸಿ ನ್ಯಾಯ ಒದಗಿಸಿಕೊಡುವ ವ್ಯವಸ್ಥೆ ಪೊಲೀಸ್ ಇಲಾಖೆಯ ಮೂಲಕ ಆಗಬಹುದು ಎಂಬ ವಿಶ್ವಾಸವಿದೆ. ಒಂದು ವಾರಗಳ ಕಾಲಾವಕಾಶ ನೀಡುತ್ತೇವೆ. ಈ ನಡುವೆ ಆರೋಪಿ ಸಂತ್ರಸ್ತ ರೈತರನ್ನ ಸಂಪರ್ಕ ಮಾಡಿ ಸಂಧಾನದ ಮೂಲಕ ಪ್ರಕರಣವನ್ನ ಇತ್ಯರ್ಥ ಮಾಡುವುದಕ್ಕೂ ರೈತರು ಸಿದ್ಧರಿದ್ದೇವೆ. ಆದರೆ ಯಾವುದಕ್ಕೂ ಸಿದ್ಧರಿಲ್ಲದಿದ್ದರೆ ನ್ಯಾಯಕ್ಕಾಗಿ ರೈತರು ಒಂದಾಗಿ ಆಡಳಿತ ಸೌಧದ ಕಚೇರಿ ಮುಂಭಾಗದಲ್ಲಿ ನಮಗೆ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ ಎಂದು ಧರಣಿ ಸತ್ಯಾಗ್ರಹ ಮಾಡುತ್ತೇನೆಂದು ಹೇಳಿದ್ದಾರೆ.
ಅಡಿಕೆಯಿಂದಲೇ ಜೀವನೋಪಾಯ ರೈತರು ಮಾತ್ರ ಅಲ್ಲ, ಇಲ್ಲಿನ ಬಹುತೇಕ ವ್ಯಾಪಾರ ವ್ಯವಹಾರಗಳು ಅದನ್ನೇ ನಂಬಿಕೊಂಡಿದೆ. ಇತ್ತೀಚೆಗೆ ನಮ್ಮ ಬಂಟ್ವಾಳದ ಬಡ್ಡಕಟ್ಟೆ ಎಂಬಲ್ಲಿ ಅನೇಕ ವರ್ಷಗಳಿಂದ ಅಡಿಕೆ ವ್ಯಾಪಾರ ಮಾಡ್ತಿದ್ದಂಥ ನೌಫಾಲ್ ಎನ್ನುವರು ಇಡೀ ರೈತ ಸಮುದಾಯಕ್ಕೆ ಮೋಸ ಮಾಡುವಂಥ ಒಂದು ಕೃತ್ಯವನ್ನು ಮಾಡಿ ನಮ್ಮನ್ನೆಲ್ಲ ಒಂದು ಅತಂತ್ರ ಸ್ಥಿತಿಗೆ ತಳ್ಳಿದಂಥ ವ್ಯವಸ್ಥೆ ಆಗಿದೆ. ಅಂದರೆ ವರ್ಷ ಪ್ರತಿ ಅಡಿಕೆ ಬೆಳೆಗಾರರು ಬಹುತೇಕ ರೈತರು ಅವರ ಅಂಗಡಿಗೆ ಅಡಿಕೆಯನ್ನು ಕೊಡ್ತಿದ್ದರು. ಇಲ್ಲಿ ಸಂಪ್ರದಾಯ ಹೇಗಿತ್ತಂದ್ರೆ, ಅಡಿಕೆಯನ್ನು ಪಡ್ಕೊಳ್ಳುವುದಕ್ಕೆ ಒಬ್ಬ ಅವರ ಪ್ರತಿನಿಧಿ ಬರ್ತಾನೆ, ಅವಲ್ಲಿ ಅಡಿಕೆ ತೂಕ ಮಾಡಿ ಅಂಗಡಿಗೆ ತರ್ತಾನೆ. ತರುವಾಗ ಒಂದು ಚೀಟಿ ಕೊಡ್ತಾನೆ, ಕೇವಲ ಒಂದು ಬಿಳಿ ಹಾಳೆಯಲ್ಲಿ ಇಷ್ಟು ಅಡಿಕೆ ಆಗಿದೆ, ಇಷ್ಟು ಮೌಲ್ಯ ಅಂತ ತೋರಿಸಿ ಒಂದು ಚೀಟಿ ಕೊಡ್ತಾನೆ. ಆ ಚೀಟಿಯ ಮೂಲಕ ವ್ಯವಹಾರ ಇಷ್ಟವರೆಗೆ ಹಾಗೇ ನಡೆಯುತ್ತಾ ಬರ್ತಾ ಇತ್ತು. ಇತ್ತೀಚೆಗೆ ಕಳೆದ ಜೂನ್ ತಿಂಗಳ 6ನೇ ತಾರೀಕಿನ ನಂತರ ಅವನ ಅಡಿಕೆ ವ್ಯಾಪಾರದ ಅಂಗಡಿ ಮುಚ್ಚಿದೆ, ನಾಪತ್ತೆಯಾಗಿದ್ದಾರೆ. ಎಲ್ಲ ನಾವು ಹತಾಶರಾಗಿದ್ದೇವೆ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂದ್ರೆ ಇಷ್ಟು ವರ್ಷಗಳಿಂದ ವ್ಯವಹಾರ ಮಾಡ್ತಿದ್ದಂತ ಈ ನೌಫಲ್ ಯಾಕೆ ಹೀಗೆ ಮಾಡಿದಂತ ಗೊತ್ತಾಗಿಲ್ಲ.